ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ನನ್ನ ಪ್ರತಿಯೊಂದು ವಿಶ್ಲೇಷಣೆ ಇದೆ, ಅದು ತಮಗೆ ತಲುಪುತ್ತೆ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಸದಾ ಇರಲಿ. ನಾನಿವತ್ತು ಸಿನಿಮಾದ ಬಗ್ಗೆ ಮಾತನಾಡ್ತೇನೆ. ನಾನು ಹಲವು ವರ್ಷಗಳ ಕಾಲ ಸಿನಿಮಾ ಪತ್ರಿಕೋದ್ಯಮಿಯಾಗಿದ್ದವನು ಕೂಡ. ಸೊ ಡಾಕ್ಟರ್ ರಾಜ್ಕುಮಾರ್ ಅವರಿಂದ ಹಿಡಿದು ಹಲವು ನಟರ ಸಂದರ್ಶನವನ್ನು ಕೂಡ ಮಾಡಿದ್ದೇನೆ ಇವತ್ತಿನವರೆಗೆ. ಸೊ ಇವತ್ತು ನಾನು ಮಾತನಾಡ್ತಾ ಇರೋದು ಖ್ಯಾತ ನಟ ಕಿಚ್ಚ ಸುದೀಪ್ ಅವರ ಕುರಿತು. ರಾಜ್ಯ ಸರ್ಕಾರದ ಪ್ರಶಸ್ತಿಯನ್ನು ಅವರು ತಿರಸ್ಕಾರ ಮಾಡಿದ್ದಾರೆ. ಅದಕ್ಕೆ ಅವರು ನೀಡಿರುವ ಕಾರಣ ತಮ್ಮದು ವೈಯಕ್ತಿಕವಾದ ಕಾರಣ. ನಾನು ಹಲವು ವರ್ಷಗಳಿಂದ ಪ್ರಶಸ್ತಿಯನ್ನು ಸ್ವೀಕರಿಸ್ತಿಲ್ಲ. ಒಂದು ಪ್ರಶಸ್ತಿಯನ್ನು ಸ್ವೀಕರಿಸುವುದು ಅಥವಾ ತಿರಸ್ಕರಿಸುವುದು ಆಯಾ ವ್ಯಕ್ತಿಗೆ ಬಿಟ್ಟಿದ್ದು, ಆತ ಖಾಸಗಿ ವ್ಯಕ್ತಿಯಾಗಿರುವ ಕಾರಣದಿಂದ. ಆದರೆ ಒಬ್ಬ ನಟ ಕೇವಲ ಖಾಸಗಿ ವ್ಯಕ್ತಿ ಮಾತ್ರನೇ ಅಥವಾ ಅವನ ಇಡೀ ವ್ಯಕ್ತಿತ್ವದಲ್ಲಿ ಒಂದು ಸಾಮುದಾಯಿಕವಾದ ಆಯಾಮ ಇದೆಯೇ? ಕಿಚ್ಚ ಸುದೀಪ್ ವೈಯಕ್ತಿಕ ಕಾರಣಕ್ಕಾಗಿ ನಾನು ಪ್ರಶಸ್ತಿಯನ್ನು ಸ್ವೀಕರಿಸ್ತಿಲ್ಲ, ತಿರಸ್ಕರಿಸ್ತಿದ್ದೀನಿ ಅನ್ನೋದರ ಅರ್ಥ ಏನು? ಆದರೆ ಈ ಪ್ರಶಸ್ತಿ ಬಂದಿರುವುದು ನನಗೆ ಸಂತೋಷವನ್ನುಂಟು ಮಾಡಿದೆ ಅಂತ ಹೇಳ್ತಾರೆ ಅವರು. ಆದರೆ ನಾನು ಸ್ವೀಕರಿಸೋದಿಲ್ಲ. ಅದ್ರ ಜೊತೆಗೆ ಆ ಕಾಂಟ್ರಾಡಿಕ್ಷನ್ಗಳು ನೋಡಿ. ಸೊ ನನಗಿಂತಲೂ ಕೂಡ ಸೇವೆ ಮಾಡಿದವರು ಇದ್ದಾರೆ, ಅವರಿಗೂ ಪ್ರಶಸ್ತಿಗೆ ಸಂತೋಷ ಪಡ್ತಾರೆ, ಸಂತೋಷ ಪಡ್ತೀನಿ. ಇದರ ಅರ್ಥವನ್ನು ಏನು ಅಂತ ನಾವು ಗ್ರಹಿಸೋದು. ನನಗಿಂತಲೂ ಯೋಗ್ಯರಾದವರು ಕನ್ನಡ ಚಿತ್ರರಂಗದಲ್ಲಿ ಇದ್ದಾರೆ, ಅವರಿಗೆ ಪ್ರಶಸ್ತಿ ಸಿಗಬೇಕು ಅಂತ ಹೇಳೋದು ಸಹೃದಯತೆಯೇ ಅಥವಾ ಅಹಂಕಾರವೇ? ಡಾಕ್ಟರ್ ರಾಜ್ಕುಮಾರ್ ಅವರು ಇದೇ ಮಾತನ್ನು ಹೇಳಿದರೆ ನಾವು ಅದನ್ನು ಸ್ವೀಕಾರ ಮಾಡಬಹುದಾಗಿತ್ತು, ಮಾಡಬೇಕಾಗ್ತಿತ್ತು. ಯಾಕಂದರೆ ಇಡೀ ರಾಜ್ಕುಮಾರ್ ಅವರ ವ್ಯಕ್ತಿತ್ವದಲ್ಲಿ ಅಂತಹ ಡೌನ್ ಟು ಅರ್ತ್ ವ್ಯಕ್ತಿತ್ವ ಇತ್ತು. ಇವತ್ತಿನ ಯಾವ ನಟರಿಗೂ ಕೂಡ ಅಂತಹ, they are not down to earth. ಅವರು ನಾವು ಭೂಮಿಯಲ್ಲಿ ನಾವೇ ಗ್ರೇಟೆಸ್ಟ್, ಹಿಂಗೆ ವಿಶ್ವದಲ್ಲಿ ನಂಬಿಟ್ರೆ ಇನ್ಯಾರೂ ಇಲ್ಲ ಅನ್ನೋ ಒಂದು ದುರಹಂಕಾರದಲ್ಲಿ ಇವತ್ತಿನ ನಾಯಕ ನಟರುಗಳಿರ್ತಾರೆ. ಆ ನಾಯಕರ ನಟರುಗಳನ್ನ ಅಂಥ ದುರಹಂಕಾರ ಬರುವುದರಲ್ಲಿ ಮಾಧ್ಯಮಗಳ ಪಾತ್ರ ಕೂಡ ಇದೆ. ನೀವು ನೋಡಿ, ಈ ಮಾಧ್ಯಮಗಳಲ್ಲಿ ನೀವು ಅವರ ಸಂದರ್ಶನ ಮಾಡಬೇಕಾದ್ರೆ, ಮಾತನಾಡಬೇಕಾದ್ರೆ ಒಬ್ಬ ಚಿತ್ರನಟ ಆದರೆ ಅವ್ರಿಗೆ ಸರ್ ಅಂತಾರೆ. ನಮ್ಮ TV ಅವರು ನೀವು ಭಾಳ ಗಮನಿಸಿ. ಸೊ ಸುದೀಪ್ ಸರ್ ಅವರು, ಹಾಗೆಯೇ ಬೇರೆ ಬೇರೆ ನಟರು ಸರ್ ಅವರು, ಸರ್ ಸರ್ ಅಂತ ಅಲ್ವಾ? ನೀವು ನೋಡಿ, ದರ್ಶನ್ ಸರ್ ಈಗ ಹೇಳ್ತಾರ ಇಲ್ಲ ಗೊತ್ತಿಲ್ಲ, ಸುದೀಪ್ ಸರ್, ಯಶ್ ಸರ್. ಆದರೆ ಯಾವ ಇಡೀ ಬದುಕಿನ ಬೇರೆ ಕ್ಷೇತ್ರದಲ್ಲಿ ಯಾರಿಗೂ ಸರ್ ಅನ್ನಲ್ಲ. ಸಿದ್ದರಾಮಯ್ಯ ಸರು, DK sir ಅಂತಾರೆ ಅನ್ನಲ್ಲ. ಸರ್ ಅನ್ನುವುದೇ ಗುಲಾಮಿತನದ ಸಂಕೇತ ಅದು ಅಲ್ವಾ? ಸೊ ಈ ಮಾಧ್ಯಮಗಳು ಈ ರೀತಿ ವ್ಯಕ್ತಿತ್ವವನ್ನು ಈ ನಟರುಗಳು ರೂಪಿಸಿಕೊಳ್ಳೋದಕ್ಕೆ ಅವಕಾಶ ಕಲ್ಪಿಸಿದೆ. ಮತ್ತೆ ಸುದೀಪ್ ವಿಚಾರಕ್ಕೆ ಬರೋಣ. ಸುದೀಪ್ ಅವರು ವೈಯಕ್ತಿಕ ಕಾರಣದಿಂದ ಅವರು ಪ್ರಶಸ್ತಿಯನ್ನು ತಿರಸ್ಕರಿಸುವಂತಿಲ್ಲ ಅನ್ನೋದು ಮೊದಲನೇದು. ಸರ್ಕಾರದ ಬಗ್ಗೆ ನಿಮಗೆ ಭಿನ್ನಾಭಿಪ್ರಾಯ ಇದ್ದರೆ you have every right to reject it. ನಿಮಗೆ ಈ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಭಿನ್ನಾಭಿಪ್ರಾಯ ಇದೆಯಾ? ಕಾಂಗ್ರೆಸ್ ಸರ್ಕಾರ ಜನವಿರೋಧಿಯಾಗಿದೆ ಅಂತ ಅಂದ್ಕೊಂಡಿದ್ದೀರಾ? ಕಾಂಗ್ರೆಸ್ ಸರ್ಕಾರ ಮನುಷ್ಯ ವಿರೋಧಿಯಾಗಿದೆ ಅಂತ ಅಂದ್ಕೋತೀರಾ? ಕಾಂಗ್ರೆಸ್ ಸರ್ಕಾರ ಕೋಮುವಾದಿ ಸರ್ಕಾರ ಅಂತ ಅಂದ್ಕೋತೀರಾ? ಯಾವ ಪಕ್ಷ ರಾಜ್ಯದಲ್ಲಿ ಸರ್ಕಾರ ನಡೆಸ್ತಾ ಇದೆಯೋ ಅವರು ಸಮಾಜದೊಳಗೆ ಬೆಂಕಿ ಹಚ್ತಾರೆ, ಸಾಮರಸ್ಯವನ್ನು ನಾಶಪಡಿಸ್ತಾರೆ, ಆ ಕಾರಣಕ್ಕೆ ನಾನು ತಿರಸ್ಕರಿಸ್ತೀನಿ ಅಂತಂದರೆ I agree for that. ಯಾಕಂದರೆ ನಾನು ಹೇಳಿದೆ, ಒಬ್ಬ ನಟನಿಗೆ ಅವನ ವ್ಯಕ್ತಿತ್ವಕ್ಕೆ ಸಾಮುದಾಯಿಕವಾದ ಆಯಾಮ ಕೂಡ ಇರುತ್ತೆ. ಆದ್ದರಿಂದ ಸಮುದಾಯದ ಹಿತದೃಷ್ಟಿಯಿಂದ ಆತ ತನಗೆ ನೀಡಿದ್ದನ್ನು ತಿರಸ್ಕರಿಸಬಹುದೇ ಹೊರತು ವೈಯಕ್ತಿಕವಾಗಿ ಅಲ್ಲ. ಸುದೀಪ್ ಅವರು ಇವತ್ತು ಅವರು ಕನ್ನಡದ ಖ್ಯಾತ ನಟರಲ್ಲಿ ಒಬ್ಬರಾಗಿದ್ದರೆ ಅದರಲ್ಲಿ ಈ ನಾಡಿನ ಜನ ಅವರನ್ನು ಪ್ರೀತಿಸುವುದರಿಂದ ಬಂದದ್ದು. ಕನ್ನಡ ನಾಡಿನ ಜನ ಸುದೀಪ್ ಅವರನ್ನು ತುಂಬ ಪ್ರೀತಿಯಿಂದ, ಗೌರವದಿಂದ ನೋಡ್ಕೊಂಡಿದ್ದಾರೆ. ಒಂದು ಸರ್ಕಾರ ಅನ್ನುವುದು ಆ ಜನರ ಒಂದು ಪ್ರಾತಿನಿಧಿಕವಾದ ಸಂಸ್ಥೆ ಅಲ್ವಾ? ಸೊ ಇಂಥ ಪ್ರಾತಿನಿಧಿಕವಾದ ಸಂಸ್ಥೆ ನೀಡುವಂಥದ್ದು ಸರ್ಕಾರ ಕೊಡುವುದನ್ನು ತಿರಸ್ಕರಿಸುವ ಮೂಲಕ ಒಂದು ಸರ್ಕಾರದ ಜೊತೆ ನನಗೆ ಭಿನ್ನಾಭಿಪ್ರಾಯ ಇದೆ ಅನ್ನುವ ಒಂದು ಸಂದೇಶ ಹೋಗುತ್ತೆ. ಆ ಸಂದೇಶವನ್ನು ಸುದೀಪ್ ಅವರು ಕೊಟ್ಟಿದ್ದಾರೆ. I have some differences of opinion with the government. ಅವ್ರು ಹೇಳದೇ ಇರ್ಬೋದು. ವೈಯಕ್ತಿಕ ಕಾರಣಕ್ಕೆ ಅವರಿಗೆ ವೈಯಕ್ತಿಕ ಕಾರಣವನ್ನು ಅವ್ರು ಎಂದೂ ಕೊಡಕೂಡುದು. You should not give. ಯಾಕೆಂದರೆ ಅವರು ವ್ಯಕ್ತಿಯಾಗಿ ಸಾಮಾನ್ಯ, ನಮ್ಮಂತೆ ಸಾಮಾನ್ಯ ವ್ಯಕ್ತಿ ಅಲ್ಲ ಅವರು. ಅವರು ಸಮುದಾಯದ ಒಂದು ಕೀರ್ತಿ ಕಳಶ ಇದ್ದ ಹಾಗೆ. He has no right to reject it. ವೈಯಕ್ತಿಕ ಕಾರಣವನ್ನು ಹೇಳೋ ಹಾಗೆ ಇಲ್ಲ, ಯಾಕಂದರೆ ಸಮುದಾಯ ಬೆಳೆಸಿದ್ದು. ಇವತ್ತು ಅವ್ರು ಹೇಳಿದ್ರೆ ಈ ಸಮುದಾಯ, ಕನ್ನಡ ನಾಡಿನ ಕನ್ನಡ ಜನ ಸಮುದಾಯ ಬೆಳೆಸಿದೆ ಅವ್ರನ್ನ.
ಕನ್ನಡಿಗರು ಅವ್ರನ್ನ ಪ್ರೀತಿಸಿದ್ದಾರೆ, ಗೌರವಿಸಿದ್ದಾರೆ, ಆರಾಧಿಸಿದ್ದಾರೆ, ಆರಾಧಿಸ್ತಾ ಇದ್ದಾರೆ. ಹಾಗಿರುವಾಗ ಏನು ಬದನೆಕಾಯಿ ನಿಮ್ಮದು ವೈಯಕ್ತಿಕ ವಿಚಾರಗಳು? So come to the second point. ಹಾಗಿದ್ರೆ ಅವರಿಗೆ ಈ ಸರ್ಕಾರದ ಬಗ್ಗೆ ಏನೋ ಭಿನ್ನಾಭಿಪ್ರಾಯ ಇದೆ ಅಂತ ಅಂದ್ಕೊಳ್ಳೋಣ. ಅದರ ಮೂಲವನ್ನು ನಾವು ಹುಡುಕುವುದು ಹೇಗೆ? ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಅವರು BJPಯ ಹಲವು ಕ್ಯಾಂಡಿಡೇಟ್ ಸಲುವಾಗಿ ಪ್ರಚಾರಕ್ಕೆ ಹೋಗಿದ್ದರು ಸುದೀಪ್ ಅವರು. ತಪ್ಪಲ್ಲ, ಅದು ಕೂಡ ವೈಯಕ್ತಿಕವಾದ್ದು. Bommai ಅವ್ರನ್ನ ಅವರು ಅಂಕಲ್ ಅಂತ ಕರಿತಿದ್ರು, BJP ಅವ್ರನ್ನೆಲ್ಲ ಅಂಕಲ್ ಅಂತ ಯಾರು ಬೇಕಾದ್ರೂ ಕರಿಬೋದು. BJP ಒಂಥರ ಅಂಕಲ್ ಅದು ಅಲ್ವಾ? ಸೊ ಚಿಕ್ಕಪ್ಪ, BJP ಭಾಳ ಜನರಿಗೆ ಚಿಕ್ಕಪ್ಪ, ಓಕೆ ಫೈನ್, ನಿಮಗೂ ಚಿಕ್ಕಪ್ಪ ಅಂದರಿದ್ದಾರೆ BJP, fine, ಅದು ವೈಯಕ್ತಿಕವಾದದ್ದು, ಅದು ವೈಯಕ್ತಿಕವಾದದ್ದು. ಹಾಗಿದ್ರೆ ನೀವು ಈಗ BJPಯ ಪಕ್ಷದ ಜೊತೆಗಿನ ನಿಮ್ಮ ಸಂಬಂಧ ಏನಿದೆ, ಆ ಸಂಬಂಧದ ಕಾರಣದಿಂದಲೇ ನೀವು ಈ ಪ್ರಶಸ್ತಿಯನ್ನು ತಿರಸ್ಕರಿಸಿದ್ದೀರಿ ಅಂತ ಅಂದ್ಕೊಂಡ್ರೆ ಅದಕ್ಕೆ ಸಮಜಾಯಿಷಿ ಕೊಡೋಕೆ ಸಾಧ್ಯನಾ? ಸಾಧ್ಯನಾ? ಯೋಚಿಸಿ ನೋಡಿ. ಈ ಕಾಂಗ್ರೆಸ್ ಸರ್ಕಾರ ಅದೇ ನಾಳೆ ಈ ಪ್ರಶಸ್ತಿ ತಿರಸ್ಕರಿಸುವುದು ಕರ್ನಾಟಕದಲ್ಲಿ ಬಹಳ ಸಾಹಿತಿಗಳು ತಿರಸ್ಕರಿಸಿದ್ದಾರೆ ಎಮರ್ಜೆನ್ಸಿ ಕಾಲದಿಂದ. ಯು ಸಿ, ಇಂಥ ಒಂದು ಪರಂಪರೆ ಇದೆ. ಅದು ಬಹಳ ಸ್ಪಷ್ಟತೆ. ನಾನು ಈ ಸರ್ಕಾರದಿಂದ ಈ ಕಾರಣಕ್ಕಾಗಿ ನಾನು ಪ್ರಶಸ್ತಿಯನ್ನು ಸ್ವೀಕರಿಸೋದಿಲ್ಲ, ಹ್ಯಾಸ್ ಎವ್ರಿ ರೈಟ್. ಅದಕ್ಕೆ ವೈಯಕ್ತಿಕ ಕಾರಣ ಕೊಡಕ್ಕೆ ಬರಲ್ಲ. ಸುದೀಪ್ ಹೇಳಿದರೆ ಈ ಕಾಂಗ್ರೆಸ್ ಸರ್ಕಾರ ಏನಿದೆ ಇದನ್ನು ನಾನು ಒಪ್ಪಿಕೊಳ್ಳುವುದಿಲ್ಲ ಮತ್ತು ಈ ಪ್ರಶಸ್ತಿಯನ್ನು ತಿರಸ್ಕರಿಸ್ತೀನಿ, fine, nobody can question it ಅಲ್ವಾ? ಯೋಚನೆ ಮಾಡಿ, nobody can question it. ನಾನು ಈ ಸರ್ಕಾರ ನೀಡುವ ಪ್ರಶಸ್ತಿಯನ್ನು ಸ್ವೀಕರಿಸೋದಿಲ್ಲ, ಯಾಕೆಂದರೆ ಈ ಸರ್ಕಾರ ಜನವಿರೋಧಿಯಾಗಿದೆ ಅನ್ನೋದು ನನ್ನ ನಂಬಿಕೆ, ನೋ ಇಶ್ಯೂ. ನನ್ನ ತತ್ವಾದರ್ಶಗಳಿಗೆ ಇದು ವಿರುದ್ಧವಾಗಿದೆ, ನೋ ಇಶ್ಯೂ. ಈ ಸರ್ಕಾರ ಏನಿದೆ ಅದು ಗ್ಯಾರಂಟಿ ಕೊಟ್ಟಿದೆ, ನನಗೆ ಗ್ಯಾರಂಟಿಗಳ ಬಗ್ಗೆ ನಂಬಿಕೆ ಇಲ್ಲ, ಈ ಸರ್ಕಾರ ಗ್ಯಾರಂಟಿ ಸರ್ಕಾರ, I reject it, no issue ಹೇಳ್ಬೋದಾಗಿತ್ತು ಅವರು ಹಾಗೆ. ಅಥವಾ ನಮ್ಮ ಹಿಂದುತ್ವಕ್ಕೆ ಇದು ವಿರೋಧವಾಗಿದೆ, ಇದು RSS ವಿರೋಧಿಯಾಗಿದೆ, ಇದು ಸಂಘ ಪರಿವಾರವನ್ನು ಒಪ್ಕೊಳ್ಳಲ್ಲ, ಆದ್ರಿಂದ ಈ ಪ್ರಶಸ್ತಿಯನ್ನು ನಾನು ತಿರಸ್ಕರಿಸ್ತೇನೆ, ನೋ ಇಶ್ಯೂ. ಆ ರೀತಿ ಅವ್ರು ಹೇಳಿದ್ರೆ I would have been appreciated his views. ನಾನು ಅವರ ವ್ಯೂಸನ್ನು ಎಪ್ರಿಸಿಯೇಟ್ ಮಾಡ್ತಾ ಇದ್ದೆ. ಆದರೆ ಇದು ಯಾವುದೇ ಕಾರಣ ಕೊಡದೇನೆ, ಯು ಸಿ, ನನ್ನ ವೈಯಕ್ತಿಕ ಕಾರಣಕ್ಕಾಗಿ ಪ್ರಶಸ್ತಿಯನ್ನು ಒಪ್ಪಿಕೊಳ್ಳುವುದಿಲ್ಲ ಅನ್ನೋದರ ಅರ್ಥ ಏನು? ಇದೊಂದು ಪಲಾಯನವಾದ ಅಲ್ವಾ? ಏನನ್ನು ಹೇಳಬೇಕೋ ಅದನ್ನು ಹೇಳುವುದಕ್ಕೆ ಸಾಧ್ಯ ಇಲ್ಲದೇನೆ ನೀವು ಹೇಳ್ತಾ ಇದ್ದೀರಿ ಅಂದ್ಕೊಂಡ್ರೆ ಅದಕ್ಕೆ ಉತ್ತರ ಕೊಡೋದು ಹೇಗೆ?
ಅಲ್ವಾ? ಇನ್ನೊಂದು ಸರ್ಕಾರದಕ್ಕೆ ವಿಚಾರಕ್ಕೆ ಬರ್ತೀನಿ. ಈ ಸರ್ಕಾರವು ಯಾವ ಪ್ರಶಸ್ತಿ ಆಯ್ಕೆ ಆಯಿತು ಆದ ತಕ್ಷಣ ಅವ್ರನ್ನ ಅಟ್ಲೀಸ್ಟ್ ಕನ್ಸಲ್ಟ್ ಮಾಡಿ ನಾವು ಅನೌನ್ಸ್ ಮಾಡೋಕ್ಕಿಂತ ಮೊದಲು ನಿಮಗಿಂಥ ಒಂದು ರಾಜ್ಯ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ, ನೀವು ಒಪ್ಕೋತೀರಾ ಅಂತ ಕೇಳಬೇಕಿತ್ತು. ಅವರು ಒಪ್ಪಿಕೊಳ್ಳಲ್ಲ ಅಂದಾಗ ಆಲ್ಟರ್ನೇಟಿವ್ ಏನು ಮಾಡಬೇಕು ಅನ್ನೋದು ಯೋಚನೆ ಮಾಡಬೇಕು. ಈಗ ಅನೌನ್ಸ್ ಮಾಡಿ ಸರ್ಕಾರದ ಮಾನ ಮರ್ಯಾದೆ ಬಿದೋಯ್ತು. ಕನ್ನಡದ ಖ್ಯಾತ ನಟನೊಬ್ಬ ಸಿದ್ದರಾಮಯ್ಯ ಸರ್ಕಾರ ನೀಡುವ ರಾಜ್ಯ ಪ್ರಶಸ್ತಿಯನ್ನು ತಿರಸ್ಕರಿಸಿದ್ದು, ಅದರ ಕೆಟ್ಟ ಹೆಸರು ಯಾರಿಗೆ? ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರಿಗೆ, DK Shivakumar ಅವರಿಗೆ, ಎಲ್ಲರಿಗೂ ಕೆಟ್ಟ ಹೆಸರಲ್ವಾ? ಜನ ಮಾತನಾಡಾಗಾಯ್ತಲ್ಲ, ಯಾಕೆ ತಿರಸ್ಕಾರ ಮಾಡಿದ್ರು, ಯಾಕೆ ತಿರಸ್ಕಾರ ಮಾಡಿದ್ರು, ಈ ಸರ್ಕಾರ ವಿಫಲ ಆಗಿದೆ ಅಂತ ತಿರಸ್ಕಾರ ಮಾಡಿದ್ರ? ಈ ಸರ್ಕಾರದ ಅವಧಿಯಲ್ಲಿ ಕ್ರೈಮ್ ಸಂಖ್ಯೆ ಜಾಸ್ತಿ ಆಗಿದೆ ಅನ್ನೋದು ತಿರಸ್ಕಾರ ಮಾಡಿದ್ರ? ಉಳಿದು ಅವರ ಅಂಕಲ್ ಏನಿದ್ರು ಮುಖ್ಯಮಂತ್ರಿ ಆಗಿದ್ದಾರಲ್ಲ ಸನ್ಮಾನ್ಯ ಬಸವರಾಜ Bommai ಯವರು, ಆವಾಗ ಅತ್ಯದ್ಭುತವಾದ ಆಡಳಿತ ಇತ್ತ ಅಂಕಲ್ಗಳ ಸರ್ಕಾರದಲ್ಲಿ? ಅಂಕಲ್ಗಳ ಸರ್ಕಾರ ನಿಮಗೆ ಪ್ರಶಸ್ತಿ ಕೊಟ್ಟಿದ್ರೆ ಒಪ್ಕೊಬಿಡ್ತಿದ್ರ ನೀವು? ಈ ಪ್ರಶ್ನೆಗಳನ್ನು ನಾವು ಕೇಳಬೇಕಾಗಿದೆ. ಒಬ್ಬ ಪತ್ರಕರ್ತರಾಗಿ ಕೇಳಬೇಕಾದ್ದು ನನ್ನ ಕರ್ತವ್ಯ, ಉಳಿದವ್ರು ಯಾರು ಕೇಳಲ್ಲ. ಭಾಳಷ್ಟು ಜನ ಪತ್ರಕರ್ತಿಗೆ ಚಿತ್ರನಟರು ಅಂದ್ರೆ ಭಯ. ಅವರಿಗೆ ಆ ಸಿನಿಮಾ ವಿಮರ್ಶೆಗಳನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ. ಈಗ ನಾನು ಒಂದು ಕಾಲದಲ್ಲಿ ಸಿನಿಮಾ ವಿಮರ್ಶೆ ಮಾಡ್ತಾ ಇರೋನು ಆ ಕಾರಣಕ್ಕೆ. ಸೊ ಸಿನಿಮಾ ವಿಮರ್ಶೆಗಳನ್ನು ಮಾಡಲ್ಲ ಇವತ್ತಿನ ಮಾಧ್ಯಮಗಳು, ಬೇಜಾರಾಗ್ಬಿಡುತ್ತೆ. ನಾನೇನೋ KGF ಬಂದ್ಬಿಟ್ರೆ ಯಶ್ಗೆ ಸಿಟ್ಟು ಬಂದೋಗ್ಬಿಡುತ್ತೆ, ಪೈಲ್ವಾನ್ ಸಿನಿಮಾ ಚೆನ್ನಾಗಿರಲಿಲ್ಲ ಅಂತಂದರೆ ಕಿಚ್ಚ ಸುದೀಪಿಗೆ ಬೇಜಾರಾಗೋಗ್ಬಿಡುತ್ತೆ, ಕಾಂತಾರ ಸಿನಿಮಾ ಅತ್ಯದ್ಭುತವಾಗಿದೆ ಅಂತ ಹೇಳ್ಬೇಕು, ಅದು ಇಲ್ಲ ಅಂತಂದರೆ ನನಗೆ ಹಿಂದೂ ವಿರೋಧಿ, ಭಾರತೀಯ ಸಂಸ್ಕೃತಿ ಪರಂಪರೆ ವಿರೋಧಿ ಅಂತಾರೆ, ಅದರಿಂದ ನಾನು ವಿಮರ್ಶೆ ಮಾಡೋಂಗಿಲ್ಲ, ನಾನೇನಿದ್ರು ಹೊಗಳ್ಕೊಂಡು ಹೊಗಳ್ಕೊಂಡು ಹೋಗ್ಬೇಕು. ಈ ಮನಸ್ಥಿತಿಗೆ ಮಾಧ್ಯಮ ಬಂದಿದೆ. ಆ ಕಾರಣಕ್ಕೆ ಚಿತ್ರನಟರು ಬಹುತೇಕ ಜನರಿಗೆ ಒಂದು ಅಹಂಕಾರ ಇದೆ. ಅದ್ರ ಜೊತೆಗೆ ಅವರೆಲ್ಲ ಕೂಡ ಒಂದು ಈ ಅಭಿಮಾನಿ ಸಂಘಗಳನ್ನ ಇಟ್ಕೊಂಡಿರ್ತಾರೆ. ಅವ್ರ ನಾಯಕರ ಟೈಪೇ ಹೊಡೆ ಬಡಿ ಕೊಚ್ಚು ಕೊಲ್ಲು ಅನ್ನಲಿಪ್ಪರು. ನೀವು ಮಾತಾಡಿದ್ರೆ ನಿಮ್ಮ ವಿರುದ್ಧ ಪ್ರತಿಭಟನೆ ಸೂರು, ಕಲ್ಲು ಹೊಡೆಯೋದು ಸೂರು, ಗಲಾಟೆ ಮಾಡೋದಕ್ಕೆ ಅವರು ರೆಡಿ ಇರ್ತಾರೆ ಅಭಿಮಾನಿಗಳು. ಅವರಿಗೆಲ್ಲ ಈ ಅಭಿಮಾನಿಗಳ ಸಂಘದ ಒಂದು ಅಸ್ತ್ರ, ಅದು ವೆಪನ್, ಅದು ಅದನ್ನ ಇಟ್ಕೊಂಡಿರ್ತಾರೆ. ಇಟ್ಕೊಂಡು ಎಲ್ಲ ಕಡೆ ಎಲ್ಲೆಲ್ಲಿ ಪ್ರಯೋಗಿಸ್ಬೇಕೋ ಅಲ್ಲಿ ಪ್ರಯೋಗಿಸ್ತಾರೆ. ಆದ್ದರಿಂದ ಬಹಳ ಪ್ರಾಮಾಣಿಕವಾಗಿ ಚಿತ್ರನಟರ ನಡವಳಿಕೆಗಳನ್ನಾಗಲಿ ಅವರ ಸಿನಿಮಾಗಳ ವಿಮರ್ಶೆಯನ್ನಾಗಲಿ ಮಾಡದಿರುವ ಕಾಲಘಟ್ಟಕ್ಕೆ ಬಂದ್ಬಿಟ್ಟಿದ್ದೀವಿ ನಾವು. ರಾಜಕಾರಣಿಗಳ ಬಗ್ಗೆ ಮಾತನಾಡಾಗಿಲ್ಲ, ಸಿನಿಮಾ ನಟರ ಬಗ್ಗೆ ಯಾರ ಬಗ್ಗೆಯೂ ಮಾತನಾಡಾಗಿಲ್ಲ.
Democracy has gone to dogs. ಜನತಂತ್ರ ಹೊರಟೋಗ್ಬಿಡಿದೆ. ಭಯದಲ್ಲಿ ಬದುಕಬೇಕು. ನಾವೀಗ ಮಾತನಾಡ್ಬೇಕು, ಕಿಚ್ಚ ಸುದೀಪ್ ಬಗ್ಗೆ ಮಾತನಾಡಬೇಕಾದ್ರೆ ಭಯ. ಅವ್ರು ಎಲ್ಲಪ್ಪ ಅವ್ರ ಅಭಿಮಾನಿಗಳು ಬಂದು ನಮ್ಮ ಮನೆ ಕಲ್ಲು ಹೊಡೆದ್ರೆ ಏನು ಮಾಡೋಣ, ನಮ್ಮನೆ ಹೆಂಡತಿ ಮಕ್ಕಳು ಹೊರಗಡೆ ಹೋದ್ರೆ ಏನೋ ಸೇಫಾಗಿ ತಿರುಗಿ ಬರ್ದಿರೋ ವಾತಾವರಣ ಅದನ್ನ ಏನು ಮಾಡೋಣ. ಸೊ ಯಶ್ ಬಗ್ಗೆ, ಸುದೀಪ್ ಬಗ್ಗೆ, ದರ್ಶನ್ ಬಗ್ಗೆ ನಾವು ಹ್ಯಾಂಗೆ ಮಾತನಾಡೋದು, ಅವ್ರ ಅಭಿಮಾನಿಗಳು ಹೊಡೆದ್ರೆ ಏನು ಮಾಡೋಣ ನಾವು? ಇಂತಹ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಭಯದ ವಾತಾವರಣವೇ, ಭಯದ ವಾತಾವರಣ. ಮಾತನಾಡೋ ಹಾಗಿಲ್ಲ, ಅಭಿಪ್ರಾಯವನ್ನು ಹೇಳೋ ಹಾಗಿಲ್ಲ, ಟೀಕಿಸುವ ಹಾಗಿಲ್ಲ. ಇಂಥ ವಾತಾವರಣವನ್ನು ಸೃಷ್ಟಿಸಲಾಗಿದೆ. ಆದ್ದರಿಂದ ನನಗನ್ನಿಸೋದು Sudeep will have to clarify ಯಾವ ಕಾರಣದಿಂದ ಅವರು ರಾಜ್ಯೋತ್ಸವ ಪ್ರಶಸ್ತಿಯನ್ನು ತಿರಸ್ಕರಿಸಿದ್ದೀರಿ ಅನ್ನೋದನ್ನು ನಾಡ ಜನರ ಮುಂದೆ ಅವರು ಇಡಬೇಕು. ಅವ್ರು ಯಾವುದೇ ಕಾರಣ ನೀಡಲಿ, ಅದು ಕಾರಣಗಳು ಅವ್ರ ಕಾರಣ, ಅದು ಒಪ್ಕೊಳ್ಬೇಕೋ ತಿರಸ್ಕ ಸಂಬಂಧ ಇಲ್ಲ. ಈ ಕಾರಣದಿಂದ ನಾನು ಎಸ್, ಹಾಗಾದ್ರೆ ನಾನು ಎಪ್ರಿಸಿಯೇಟ್ ಸುದೀಪ್, ಇಂಥ ಕಾರಣಕ್ಕಾಗಿ ನಾನು ತೆಗೆದುಕೊಳ್ತಾ ಇಲ್ಲ. ಆದರೆ ಅದನ್ನು ಹೇಳದೆ ವೈಯಕ್ತಿಕ ಕಾರಣಕ್ಕಾಗಿ ಅಂತ ಮುಚ್ಚಿಟ್ಟುಕೊಳ್ಳುವುದೇನಿದೆ ಅದು ಹಲವು ಅನುಮಾನಗಳಿಗೆ ಕಾರಣ ಆಗುತ್ತೆ. ಹಲವು ಅನುಮಾನಗಳು. ಅದರಲ್ಲಿ ಪೊಲಿಟಿಕಲ್ ಲೀನಿಂಗ್ಸ್ ಅಂತ ಏನಂತೀವಿ, ರಾಜಕೀಯವಾಗಿ ಒಬ್ಬ ನಟ ಕೂಡ ರಾಜಕಾರಣಿ ಆಗಿರ್ತಾನೆ, ಇದು ರಾಜಕೀಯ ಕಾರಣ ಇದೆಯೇ ಅನ್ನೋದು ಕೂಡ ಪ್ರಶ್ನೆ. ಈ ಎಲ್ಲ ಪ್ರಶ್ನೆಗಳಿಗೆ ನಾಡು ಜನರ ಮುಂದೆ ಸುದೀಪ್ ಉತ್ತರ ನೀಡಬೇಕು ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೇನೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ಇರಲಿ. ನಮಸ್ಕಾರ.